Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಬಾಗಿಲಲ್ಲಿ ನಿಂತಿದ್ದ ನೀರದ ತಟ್ಟನೆ ಒಳಗೋದ್ಲು. ಅವಳಿಗೆ ಈಗ ತಂದೆ ಮಗನ ಬಗ್ಗೆ ವಿಪರೀತ ಕೋಪ. ಅವಳಮ್ಮ ಇನ್ನೊಂದು ವಿಷಯ ಊದಿದ್ರು. ನಂಗೇನೋ ಅನುಮಾನ ಕಣೆ, ಚಾರುಲತಾ ಮದ್ವೆಯಲ್ಲಿ ಅವರು ವರದಕ್ಷಿಣೆ ವರೋಪಚಾರ ಬೇಡ ಅಂದಿರ್ಬೋದು. ಈಗವರು ಮಗಳಿಗೆ ಕೊಡಲು ಹಣ ಬೇಕು, ಅದಕ್ಕೆ ಇವರು ಮನೆ ಮಾರಿ ಹಣ ಕೊಡ್ಬೋದು. ಇರೋ ಒಂದು ಮನೆ ಮಾರ್ಕೊಂಡ್ರೆ ಏನು ಉಳಿಯುತ್ತೆ? ಆದಿಗೆ ನಾಲ್ಕು ಜನ ಡಾಕ್ಟರ್ಗಳಾಗ್ಬಿಟ್ಟಿದ್ದಾರೆ, ಸರ್ಕಾರಿ ನೌಕರಿ ಸಿಕ್ಕೋಲ್ಲ. ನವೀನ್ ನಿನ್ನ ಕೈ ಹಿಡಿತಾನಂತ ತಿಳಿದಾಗ ನಾನು ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ಗೊತ್ತಿದ್ಯಾ? ಕಡೆವರೆಗೂ ಈ ಹಳೆ ಸ್ಕೂಟರ್ ಗತಿಯಾಗುತ್ತೇನೋ. ಆಕೆಯ ಕಣ್ಣೀರು ಅವಳನ್ನ ತಟ್ಟಿತ್ತು. ವಾಸುದೇವಯ್ಯ ಸೊಸೆಯ ಕಡೆ ನೋಡಿ, ಯಾಕಮ್ಮ ಒಂಥರ ಇದ್ಯಾ? ಅಕಸ್ಮಾತ್ ಕೋಪದಿಂದ ಅವನೇನಾದರೂ ಎಗರಾಡಿದ್ರೆ ಸಮಾಧಾನವಾಗಿ ಹೋಗ್ಬೇಕು. ಹೊರ್ಗಡೆ ಅವನಿಗೆ ಹಲವು ಸಮಸ್ಯೆಗಳಿರುತ್ತೆ ಬಿಡಿಸಿಟ್ರು. ಮನೆಗೆ ಬಂದ ಹೆಣ್ಣು ಮುಖ ಮುದುಡಿ ಕೂಡುವುದು ಬೇಕಿರಲಿಲ್ಲ. ನೀವು ಕೋಪ ಮಾಡ್ಕೋಬಾರ್ದು, ಈಗ ಮನೆ ಬದಲಾಯಿಸೋದ್ಯಾಕೆ? ಸೊಸೆಯ ಪ್ರಶ್ನೆಗೆ ನಿರುತ್ತರಾದರು. ಖಂಡಿತ ಉತ್ತರಿಸಲಾರರು. ಅದ್ನ ನವೀನ್ನಲ್ಲಿ ಕೇಳು ಅಂದವರು ಅಲ್ಲೇ ಇದ್ದ ಆರಾಮ್ ಚೇರ್ನ ಮೇಲೆ ಕೂತು ಕಣ್ಮುಚ್ಚಿ, ಒಂದ್ ಲೋಟ ನೀರು ಕೊಡು ತಾಯಿ ಹೇಳಿದ್ರು. ಒಂದಷ್ಟು ಪಾತ್ರೆಗಳು ಸದ್ದಾದ ನಂತರವೇ ನೀರದ ನೀರು ಹಿಡಿದು ಬಂದದ್ದು. ಮುಗುಳ್ನಗೆ ತೇಲಿತು ಅವರ ತುಟಿಗಳ ಮೇಲೆ. ಇದೇ ಈ ನೀರದ ಸದಾ ಅವರು ಹಿಂದು ಮುಂದು ಸುತ್ತುತ್ತಿದ್ಲು. ಇಲ್ಲಿ ಕೆಮ್ಮಿದ್ದು ಕೇಳಿಸಿದ್ರೆ ಎದುರು ಮನೆಯಿಂದ ನೀರಿಡಿದು ಆರಿ ಬರುತ್ತಿದ್ಲು. ಎಷ್ಟೊಂದು ಅಕ್ಕರೆ! ಇವರ ಪ್ರತಿಯೊಂದು ಕೆಲಸದಲ್ಲೂ ಅವಳು ಸಹಾಯ ಮಾಡುವುದು. ಮಾವ ಮಾವ ಒಂದು ನೂರು ಸಲವಾದರೂ ಕರೆಯುತ್ತಿದ್ದಳು ಆತ್ಮೀಯವಾಗಿ. ಅವಳ ನಡತೆ ಅವರನ್ನ ಬಹಳವಾಗಿ ತಟ್ಟಿತ್ತು. ತಾನು ಸ್ವಾರ್ಥದಿಂದ ಯೋಚಿಸಿರ್ಬೇಕು ಎಂದುಕೊಂಡರು ಇಂದು. ನೀರು ಕುಡಿದು ಲೋಟ ಹಿಂದಿರುಗಿಸಿದ್ರೂ ನೀರದ ನಿಂತ ಜಾಗ ಬಿಟ್ಟು ಅಲ್ಲಾಡಲಿಲ್ಲ. ಅವಳು ಮತ್ತೇನೋ ಹೇಳುವುದಿದೆ ಎಂದು ತಿಳಿದು ಮೌನವಾದ್ರು. ಒಂದ್ ಮಾತು ಕೇಳಿದ್ರೆ ನೀವು ಬೇಜಾರು ಮಾಡ್ಕೋಬಾರ್ದು. ನವೀನ್ ನಿಮ್ ಮಾತು ಇಲ್ಲದೆ ಇಂಥ ಪ್ರಯತ್ನ ಮಾಡ್ತಾರಾ? ನನಗೆ ನಂಬಿಕೆ ಇಲ್ಲ ಎಂದಳು. ಅವಳಲ್ಲಿನ ದಿಟ್ಟತನ ಅರಿವಾಯಿತು ವಾಸುದೇವಯ್ಯನವರಿಗೆ. ಉಗುಳು ಕಹಿ ಎನಿಸಿದ್ರೂ ಬಲವಂತದಿಂದ ನುಂಗಿದ್ರು. ನನ್ ಮುಂದು ಕೂಡ ಪ್ರಸ್ತಾಪಿಸಿದ್ದಾನೆ. ಅವನೊಂದಿಗೆ ಮಾತಾಡು, ಕೂತು ಚರ್ಚಿಸಿ, ನಿಮ್ಮ ನಿಮ್ಮಲ್ಲಿನ ಲೋಪದೋಷಗಳನ್ನ ಒಮ್ಮತದಿಂದ ತಿದ್ಕೊಳ್ಳಿ. ಆಗ ಒಬ್ರ ಬಗ್ಗೆ ಇನ್ನೊಬ್ಬರಿಗೆ ನಂಬಿಕೆ ಅನುಮಾನ ಬಲವಾಗುತ್ತೆ. ಅದ್ಬಿಟ್ಟು ನೀನು ಮುಖ ಮುದ್ರಿ ಕೂಡೋದು, ಅವನು ಸಿಡ್ಕೋದು ಏನ್ ಚೆನ್ನ? ಅಕ್ಕರೆಯಿಂದ ಬುದ್ಧಿ ಹೇಳಿದ್ರು. ಇವಳು ಸಹನೆ ಕೆಟ್ಟರೆ ಡಾಕ್ಟರ್ ನವೀನ್ ಮನೆಗೆ ಬರುವುದನ್ನ ಕಮ್ಮಿ ಮಾಡುತ್ತಾನೆಂದು ಅವರ ಅನುಭವಕ್ಕೆ ಬಂದಿತ್ತು. ಈಗಾಗಲೇ ಆ ಹಾದಿಯನ್ನ ಹಿಡಿದಿದ್ದ.
ನನ್ ತಪ್ಪೇನಿಲ್ಲ, ಅವರೇ ಬದಲಾಗಿದ್ದಾರೆ. ಮುಖ ದಪ್ಪಗೆ ಮಾಡಿದ್ದು ವಾಸುದೇವಯ್ಯನವರಿಗೆ ಸರಿ ಕಾಣಿಸ್ಲಿಲ್ಲ. ಆಯ್ತು, ಅದಕ್ಕೆ ಕಾರಣ ಹುಡ್ಕು. ನನ್ನಿಂದ ನನ್ನ ತಂಗಿ ಬಾಳು ಹಾಳಾಯ್ತಲ್ಲ ಅನ್ನೋ ನೋವು ಇರೋದು ಸಹಜ. ಅದನ್ನ ನೀನು ಹಂಚ್ಕೊ, ಧೈರ್ಯ ಹೇಳು, ಆಗ ಎಲ್ಲ ಸರಿ ಹೋಗುತ್ತೆ. ತಿಳುವಳಿಕೆಯ ಮಾತುಗಳನ್ನ ಹೇಳಿದ್ರು. ಅವರು ಕಾರಣವಾಗ್ಬೋದು, ನಾನಂತೂ ಕಾರಣ ಅಲ್ಲ. ಆ ಹುಡುಗಿ ಜೊತೆ ಪ್ರೇಮ ಪ್ರೀತಿ ಅಂತ ಸುತ್ತಾಡಿದ್ಕೆ ತಾನೆ ಇಷ್ಟೊಂದು ರಾಮಾಯಣ ಆಗಿದ್ದು. ಎಲ್ಲ ಮುಚ್ಚಿಟ್ರು. ಮಗನ ಮೇಲೆ ಸೊಸೆಯೊರೆಸಿದ ದೋಷಾರೋಪಗಳಿಗೆ ಅವಕ್ಕಾದ್ರು. ಭಯವೆನಿಸಿತು. ಇದು ತೀರಾ ಅಡ್ಡದಾರಿ. ಈಗಾದ್ರೆ ಇಬ್ರು ಬೇರೆ ಬೇರೆ ತೀರಗಳನ್ನ ಸೇರಿಬಿಡುತ್ತಾರೆ. ನಿನ್ನ ಯೋಚನೆ ಅಡ್ಡದಾರಿ ಹಿಡಿದಿದೆ. ಅವಳ ಮೇಲೆ ಪ್ರೀತಿ ಪ್ರೇಮವಿದ್ರೆ ನೀನ್ಯಾಕೆ ವಿವಾಹ ಆಗ್ತಾ ಇದ್ದ? ಇಷ್ಟು ಸರಳವಾದ ವಿಷಯನ ತಿಳಿಯಲಾರದಷ್ಟು ಎಡ್ಡಿನ? ಈ ಮಾತುಗಳನ್ನ ಅವನ್ ಮುಂದೆ ಆಡಿ ಅವನ್ ಮನಸ್ಸಿನಿಂದ ದೂರ ಸರಿಬೇಡ. ಹೋಗಿ ಕೆಲ್ಸ ನೋಡ್ಕೊ. ಸದ್ಯಕ್ಕೆ ನಿಮ್ಮಮ್ಮನ್ ಮುಂದೆ ಹೋಗಿ ಕೂತು ಉಪದೇಶ ಕೇಳೋದನ್ನ ಕಡಿಮೆ ಮಾಡ್ಕೊ. ಮೊದಲ ಸಲ ಸೊಸೆಯ ಮೇಲೆ ಗುಡುಗಿದ್ರು. ಅಡುಗೆ ಮನೆಗೆ ಹೋದ ನೀರದ ಇಡೀ ದಿನ ಗರಬಡಿದಂತೆ ಅಲ್ಲೇ ಕೂತಳೇ ವಿನಃ ಒಂದು ಕೆಲಸ ಮಾಡಲಿಲ್ಲ. ಹೇಳಿ ಸಾಕಾದ ವಾಸುದೇವಯ್ಯ ತಾವೇ ಅಡಿಗೆ ಮಾಡಿದ್ರು. ಊಟ ಮಾಡು ಬಾ ಕರೆದ್ರು. ನೀರದ ಅಲ್ಲಾಡ್ಲಿಲ್ಲ. ಕಾದು ಕಾದು ಸೋತು ಕಡೆಗೆ ತಾವೇ ತಟ್ಟೆಗೆ ಬಡಿಸಿಕೊಳ್ಳುವ ವೇಳೆಗೆ ಅವಳ ಅತ್ತಿಗೆ ಬಂದಳು. ನೀರದ ಎಲ್ಲಿ? ಅಡಿಗೆ ಮನೆಯತ್ತ ಸನ್ನೆಯಿಂದ ತೋರಿಸಿದರಷ್ಟೆ. ಅಸಹನೆ, ಕೋಪ, ಜಿಗುಪ್ಸೆಯಿಂದ ಅವರ ತಲೆ ಸಿಡಿಯುತ್ತಿತ್ತು. ಸೊಸೆ ಮನೆಗೆ ಬಂದ್ರೆ ಸಕಲ ಸೌಲಭ್ಯಗಳು ಲಭಿಸಿ ತಾವು ಸುಖಿಯಾಗಿ ಬಿಡುತ್ತೇನೆಂದು ತಿಳಿದಿದ್ದು ತಪ್ಪೆನಿಸಿತು. ಹಿಂದೆ ನಗುವಿತ್ತು, ಶಾಂತಿಯಿತ್ತು, ಸಂತೋಷವಿತ್ತು. ಈಗ ಅವೆಲ್ಲ ಅದೃಶ್ಯವಾಗಿತ್ತು. ಅವರಿಗೆ ಊಟ ಮಾಡಲಾಗ್ಲಿಲ್ಲ. ತಟ್ಟೆಗೆ ನಮಸ್ಕರಿಸಿ ಅನ್ನವನ್ನ ಹಿತ್ತಲಲ್ಲಿ ಚೆಲ್ಲಿ ಬಂದು ಕೂತರು. ನೀರದಾಗೆ ಏನಾಗಿದೆ? ಅವಳ ಅತ್ತಿಗೆ ಕೇಳಿದಾಗ ಗೊತ್ತಿಲ್ಲವೆಂದು ತಲೆಯಾಡಿಸಿ, ಅವಳು ಊಟ ಮಾಡಿಲ್ಲ, ಕರ್ಕೊಂಡೋಗಿ ಊಟಕ್ಕಾಕು, ಉಪವಾಸದಿಂದ ಏನೂ ಸಾಧಿಸೋಕಾಗಲ್ಲ ಎಂದರು. ಅತ್ತಿಗೆ ಕರೆದಿದ್ದೇ ಸಾಕು, ಎದ್ದು ಆರಾಮಾಗಿ ಹೊರಟು ಬಿಟ್ಟಳು. ಇದಕ್ಕೆ ಪ್ರತ್ಯಕ್ಷದರ್ಶಿಯಾಗಿದ್ದ ಕೆಲಸದ ಮೋನಮ್ಮ ಬಂದ ಕೂಡಲೇ ಡಾಕ್ಟರ್ ನವೀನ್ಗೆ ಹೊರಗಡೆ ವಿಷಯ ಮುಟ್ಟಿಸಿ ತಾನು ಹಗುರಾದ್ಲು. ನೀನೋಗು ಎಂದು ಮುಖ ಗಂಟಿಕ್ಕಿ ಐನೂರು ಒಂದು ತುತ್ತು ಅನ್ನ ತಿನ್ಲಿಲ್ಲ ಅಂದಾಗ ಮಾತ್ರ ನೀರದನ ಕತ್ತರಿಸಿ ಹಾಕಬೇಕೆನಿಸಿತು. ಒಳಗೆ ಬಂದವನು ತಂದೆಯನ್ನ ಆತುರಾತುರಾಗಿ ಹೊರಡಿಸಿಕೊಂಡು ಬೇಗ ಬರಬೇಕು ಎಳೆದೊಯ್ದು ಎಂದು ಹೇಳಬಹುದು. ಹತ್ತಿರದ ಹೋಟೆಲ್ಗೆ ಕರೆದೊಯ್ದು ತಿಂಡಿಗೆ ಆರ್ಡರ್ ಮಾಡಿದ. ಏನೋ ಇದು, ಅಡಿಗೆನೇ ಖರ್ಚಾಗಿರ್ಲಿಲ್ಲ, ಅದಕ್ಕೆ ತಿಂಡಿ ಏನೂ ಮಾಡಲಿಲ್ಲ, ನನ್ಗೇನು ಹಸಿವಿರ್ಲಿಲ್ಲ, ಯಾಕೋ ತುಂಬ ಬದಲಾಗಿದ್ದೀಯಾ. ತಂದೆಯ ಮಾತಿಗೆ ಜೋರಾಗಿ ನಕ್ಕು ದನಿ ತಗ್ಗಿಸಿ ಅವರತ್ತ ನೋಡಿ, ಹೊಸ ಪೋಸ್ಟ್ ನಿಭಾಯಿಸ್ಬೇಕಲ್ಲ, ಏನೇನೋ ಅರ್ಥ ಮಾಡ್ಕೋಬೇಡಿ, ನಿಮಗೆ ಮನೆ ತೋರಿಸೋದು ಇತ್ತಲ್ಲ, ಅದಕ್ಕೆ ಆತುರಾತುರವಾಗಿ ಎಳ್ಕೊಂಬಂದೆ ಎಂದ ಅಂಗೈಗಳನ್ನು ಒಸಕಿಕೊಳ್ಳುತ್ತ. ಮೊದಲು ಕಸಿವಿಸಿಕೊಂಡರು ವಾಸುದೇವಯ್ಯ. ತೃಪ್ತಿಯಾಗಿಯೇ ಬೆಣ್ಣೆ ಮಸಾಲೆ ತಿಂದರು. ಕಾಫಿ ಕುಡಿದ ಮೇಲೆ ಸ್ಕೂಟರ್ ತಂದು ಚಾರುಲತಾ ಇಳಿಯುವ ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಿದ. ಇದೇನು ಇಲ್ಲಿ ಕೇಳಿದ್ರು.
ಚಾರುನು ಬರ್ತಾಳಲ್ಲ, ಮತ್ತೆ ಇನ್ನೊಂದ್ಸಲ ಕರ್ಕೊಂಡೋಗೋದೇನು, ಅದಕ್ಕೆ ಒಟ್ಟಿಗೆ ಹೋಗೋಣ ಅಂತ ಎಂದ ಬಸ್ಸಿನ ಹಾದಿ ನೋಡುತ್ತಾ. ಸೊಸೆಯ ಮನದ ಮಾತನ್ನ ಮಗನಿಗೆ ತಿಳಿಸುವುದು ಕರ್ತವ್ಯವಾಗಿ ಕಂಡಿತು. ಮಧ್ಯಾಹ್ನ ಮನೆ ಬದಲಾವಣೆ ವಿಷಯ ನೀರದ ಪ್ರಸ್ತಾಪಿಸಿದ್ಲು. ನೀನು ಮೊದಲೇ ಅವಳ ಕಿವಿ ಮೇಲೆ ಈ ಮಾತು ಹಾಕ್ಬೇಕಿತ್ತು. ತುಂಬಾ ನೊಂದ್ಕೊಂಡ್ಲು, ಅವಳಿಗೆ ಇಷ್ಟವಾಗೋಲ್ಲ. ತಂದೆಯ ಮಾತುಗಳಿಗೆ ಕಿರುನಗೆ ಬೀರಿದ. ಹೇಗೆ ಹೇಳೋಕ್ಕಾಗತ್ತೆ, ಬೇಡ ಅಂತಾಳೆ. ಇವಳು ಇಲ್ಲಿಂದ ಹೊರಟೋದ್ರೆ ಅವಳಮ್ಮನ ಉಪದೇಶ ಕೇಳೋರು ಯಾರು? ನಮ್ಮ ಡಾಕ್ಟರ್ ರೆಡ್ಡಿ ಆಗಾಗ ಒಂದು ಮಾತು ಹೇಳ್ತಾರೆ, ಕೋಳಿನ ಕೇಳಿ ಮಸಾಲೆ ಅರಿಯೋಲ್ಲ ಅಂತ. ಈ ವಿಷಯದಲ್ಲಿ ಅವಳ ಅಭಿಪ್ರಾಯ ಬೇಕಿಲ್ಲ, ಸ್ಪಷ್ಟವಾಗಿ ಹೇಳಿದ. ಅವನ ಮುಖ ಕೋಪದಿಂದ ಉರಿಯುತ್ತಿತ್ತು. ನನ್ಗೇನೂ ಅರ್ಥವಾಗೋಲ್ಲ ಎಂದರು ನೋವಿನಿಂದ. ತಂದೆಯತ್ತ ನೋಡಿದ. ಅರೆ, ಇಷ್ಟೊಂದು ಸುಕ್ಕುಗಳು ಇವರ ಮುಖದ ಮೇಲೆ ಮೂಡಿದ್ದು ಎಂದು. ಚಾರುಲತಾ ಭವಿಷ್ಯದ ಬಗ್ಗೆ ಆತಂಕದಿಂದ ತೀರಾ ಹಣ್ಣಾಗಿದ್ದಾರೆನಿಸಿದಾಗ ಅವನ ಕರುಳು ಕಿತ್ತು ಬಂದಂತಾಯಿತು. ಜುಳು ಜುಳು ಹರಿದು ಹೋಗುತ್ತಿದ್ದ ಜೀವನ ಸಮಸ್ಯೆಗಳೆಂಬ ಕಸ ಕಡ್ಡಿಯ ನಡುವೆ ಸಿಕ್ಕಿಕೊಂಡು ಒದ್ದಾಡುತ್ತಿತ್ತು. ಹದಿನೈದು ನಿಮಿಷ ಕಾದ ನಂತರವೇ ಬಸ್ಸು ಬಂದಿದ್ದು. ಇಳಿದ ಚಾರುಲತಾ ಆಶ್ಚರ್ಯಗೊಂಡ್ಲು. ಹಿಂದೆಯೇ ಆತಂಕ. ಇಂದು ಮಧ್ಯಾಹ್ನ ಯುಗಂಧರ್ ಆರೋಗ್ಯ ವಿಚಾರಿಸಲು ಫೋನ್ ಮಾಡಿದಾಗ ಮೃಣಾಲಿನಿ ಬಹಳ ದಿನಗಳ ನಂತರ ಹೇಗಿದ್ದಿ ಎಂದು ವಿಚಾರಿಸುವುದರ ಜೊತೆಗೆ ತುಂಬ thanks, ನಿನ್ನಿಂದ ದೊಡ್ಡ ಉಪಕಾರವೇ ಆಗಿದೆ ಅಂದಾಗ ಸದ್ದಿಲ್ಲದೆ ಫೋನ್ ಇಟ್ಟಿದ್ಲು. ಇದೇನು ನೀವಿಬ್ರಿಲ್ಲಿ ಕೇಳಿದಳು ಗಾಬರಿಯಿಂದ. ಅಂಥದ್ದೇನಿಲ್ಲ ಎಂದವ ಸ್ಕೂಟರ್ನ ವೆಹಿಕಲ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಿ ಆಟೋನ ತಂದ. ಹತ್ಕೊಳ್ಳಿ ಸೂಚಿಸಿದ. ತಂದೆ ಮಗಳು ಮುಖ ಮುಖ ನೋಡಿಕೊಂಡ್ರು. ಆಗ ತಾನೇ ಕಟ್ಟಿ ಮುಗಿಸಿದ ಇತ್ತೀಚೆಗೆ ಗೃಹ ಪ್ರವೇಶ ಮಾಡಿದ ಒಂದು ಹೊಸ ಮನೆಯ ಮುಂದೆ ಆಟೋ ನಿಲ್ಲಿಸಿ ಹಣ ಕೊಟ್ಟಾಗ್ಲೆ ದೂರದ ಲೆಕ್ಕ ಹಾಕಿದ್ದು ಚಾರುಲತಾ. ಮೂವತ್ತಾರು ರೂಪಾಯಿ ಆಟೋದವನಿಗೆ ತೆತ್ತಿದ್ದ. ಹೊಸ ಏರಿಯಾ, ಹೆಚ್ಚು ಕಡಿಮೆ ಇತ್ತೀಚೆಗೆ ಕಟ್ಟಲ್ಪಟ್ಟ ಬಿಲ್ಡಿಂಗ್ಗಳು. ಅವನೇ ಜೇಬಿನಿಂದ ಕೀ ತೆಗೆದು ಗೇಟಿಗೆ ಹಾಕಿದ್ದ ಬೀಗ ತೆಗೆದ. ವಿಶಾಲವಾದ ಕಾಂಪೌಂಡ್ ಬಟಾ ಬಯಲಿನಂತಿತ್ತು. ಅಲ್ಲಲ್ಲಿ ಪೇಂಟ್ನ ಕರೆಗಳು, ಸಿಮೆಂಟ್ನ ಧೂಳು ಇತ್ತು. ಅಂತೂ ಚೆಂದವಾದ ಮನೆಯೇ. ಅಂತೂ ಒಳ್ಳೆ ಕಡೆನೇ ಮನೆ ಹಿಡ್ದಿದ್ಯಾ. ನೀರದ ಅವಳ ಅಮ್ಮನನ್ನ ಒಮ್ಮೆ ನೋಡಿ ಬರ್ಬೇಕಾದ್ರೆ ನೂರು ರೂಪಾಯಿ ಖರ್ಚು. ಇದು ತುಂಬಾ ಅನ್ಯಾಯ. ಆ ಹಣ ನೀನೇ ಕೊಡ್ಬೇಕಲ್ಲ ಬಿಡು ಅಂದು ಅಣಕಿಸಿದ್ಲು ಚಾರುಲತಾ. ಬೀಗ ತೆಗೆಯುತ್ತಿದ್ದವನು ತಂಗಿಯತ್ತ ನೋಟ ಹರಿಸಿ, ಯಾಕೆ ಕೊಡಲ್ಲ, ಖಂಡಿತ ಕೊಡ್ತೀನಿ. ನನ್ನ ಸಂಬಳ ಈ ಮನೆ ಬಾಡಿಗೆ, ಎಲೆಕ್ಟ್ರಿಕ್ ಬಿಲ್ಗೆ ಸರಿ ಹೋಗುತ್ತೆ, ಉಳ್ದಿದ್ದು ಪೆಟ್ರೋಲ್ಗೆ. ನಾನು ಇಂಥ ಸ್ಥಿತಿಯಲ್ಲಿರುವಾಗ ಅವಳಿಗೆ ನೂರು ನೂರು ಕೊಟ್ಟು ಅವಳ ಅಮ್ಮನನ್ನ ನೋಡಲು ಕಳಿಸ್ತೀನಿ ವ್ಯಂಗ್ಯವಾಗಿ ಅಂದ. ಸ್ವಲ್ಪ ಜಿದ್ದಿಯಾಗಿ ಕಂಡ ನವೀನ್ ಮೊದಲ ಸಲ ಚಾರುಲತಾಗೆ. ಮೂವರು ಒಳಗೆ ಪ್ರವೇಶಿಸಿದ್ರು. ಒಳಗೆ ಬರೀ ಪೇಂಟ್ ಮತ್ತು ಪಾಲಿಶ್ನ ವಾಸನೆ. ನೆಲಕ್ಕೆ ಪೂರ್ತಿಯಾಗಿ ಮಾರ್ಬಲ್ ಹಾಕ್ಸಿದ್ರು. ಎರಡು ದೊಡ್ಡ ರೂಮ್, ಹಾಲ್, ಡೈನಿಂಗ್ ಹಾಲ್.
ಅಂತೂ ಚಂದದ ಮನೆಯೇ. ತಂದೆ ಮಗಳು ಡಾಕ್ಟರ್ ನವೀನ್ನತ್ತ ನೋಡಿದರು. ಅರ್ಥ ಮಾಡಿಕೊಂಡ. ಬಾಡಿಗೆ ಬಗ್ಗೆ ಅಂತ ಯೋಚನೆ ಬೇಡ, ಹೆಚ್ಚಿಗೆ ಏನೂ ಕೊಡೋದು ಬೇಡ ಅಂತ ಅಂದಿದ್ದಾನೆ. ಡಾಕ್ಟರ್ ರೆಡ್ಡಿ ಒಂದೈದು ವರ್ಷ ದುಬೈಗೆ ಹೋಗ್ತಾ ಇದ್ದಾನೆ. ಅವನದೇ ಮನೆ. ಅವನೇ ನನ್ಗೊಂದು ಆಫರ್ ಕೊಟ್ಟ. ಇಂಥ ಮನೆ ಕಟ್ಟಿಸೋದಂತೂ ದೂರದ ಮಾತು, ಆದ್ರೂ ಇಂಥ ಮನೆಯಲ್ಲಿ ಬಾಡಿಗೆ ಕೊಟ್ಟಾದ್ರೂ ವಾಸ ಮಾಡ್ಬೋದಲ್ಲ ಎಂದ ಸುತ್ತಲೂ ನೋಟ ಹರಿಸುತ್ತ. ಹಾಲ್ನಿಂದ ನಾಲ್ಕು ಮೆಟ್ಟಲು ಎತ್ತರಿಸಿ ಡೈನಿಂಗ್ ಟೇಬಲ್ ಹಾಕಲು ಮಾಡಿದ್ರು. ಆ ಮೆಟ್ಟಲು ಮೇಲೆ ಕೂತಳು ಚಾರುಲತಾ. ಸದ್ಯಕ್ಕೆ ನವೀನ್ನೊಂದಿಗೆ ಮಾತಾಡಲು ಇದು ಸುಸಮಯವೆನಿಸಿತು. ಕುತ್ಕೋಪ ಎಂದಳು ತನ್ನ ಹ್ಯಾಂಡ್ ಬ್ಯಾಗನ್ನ ಪಕ್ಕದಲ್ಲಿರಿಸಿಕೊಳ್ಳುತ್ತಾ. ಅವರಿಗೂ ಕೂಡ ಮುಂದೆ ಮಗ ಹೆಜ್ಜೆ ಇಡುವ ಮುನ್ನ ಒಂದಿಷ್ಟು ಮಾತನಾಡುವುದು ಸರಿ ಎನಿಸಿತು. ನವೀನ, ನನಗೆ ಸರಿ ಎನಿಸಿದ ನಾಲ್ಕು ಮಾತು ಹೇಳ್ತೀನಿ. ಒಮ್ಮೆ ಮಾಡಿದ ತಪ್ಪು ಮತ್ತೆ ಮಾಡಬಾರ್ದು. ನೀನು ಈಗ ಮನೆ ಬದಲಾಯಿಸೋದ್ರಿಂದ ದೊಡ್ಡ ತೊಡಕು ಇದೆ. ನೀರದಾಗಿ ಇಷ್ಟವಾಗೋಲ್ಲ. ಅವಳು ನಿನ್ನ ನಡುವೆ ನೇರವಾಗಿ ಘರ್ಷಣೆ ಶುರುವಾಗುತ್ತೆ ಎಚ್ಚರಿಸಿದ್ರು. ಆರಾಮಾಗಿ ನಕ್ಕು ಬಿಟ್ಟ. ಅವನಿಗೆ ತಾನು ಮಾಡಿದ ತಪ್ಪು ಬ್ರಹ್ಮಾಂಡವಾಗಿ ಕಾಣುತ್ತಿತ್ತು. ಈಗ ಸ್ವಲ್ಪ ಬಿಗಿ ಧೋರಣೆ ಅನುಸರಿಸದಿದ್ರೆ ಜೀವನ ಪೂರ್ತಿ ನರಳಬೇಕೆಂದು ಅವನಿಗೆ ಗೊತ್ತು. ಅಲ್ಲೇ ತಂದೆಯ ಪಕ್ಕ ಕೂತು, ಅಪ್ಪ ಒಂದ್ ಮಾತು ಕೇಳಲಾ? ವರ್ಷಗಟ್ಲೆ ಜಡಿ ಮಳೆ ಇಳಿದ್ರೆ ಹೇಗೆ? ಭೂಮಿನ ತೋಯ್ಸೋಕೆ ವರ್ಷ ಅನಿವಾರ್ಯ, ಅದಿಲ್ಲದೆ ಬದುಕಿಲ್ಲ. ಆದ್ರೆ ವರ್ಷಾನ್ಗಟ್ಲೆ ದಿನದ ನಲವತ್ತೆಂಟು ಗಂಟೆಗಳು ಜಡಿ ಮಳೆ ಸುರಿತಿದ್ರೆ ಹೇಗೆ? ಇಲ್ಲ ಪ್ರಕೃತಿದತ್ತವಾದ ಒಂದು ಕಾಲದಲ್ಲಿ ಮಳೆ ಇತಿಮಿತವಾಗಿ ಸುರಿದು ನಂತರ ಶುಭ್ರವಾದ ಆಕಾಶ ದರ್ಶನವಾದ್ರೆ ಹೇಗೆ? ಇಡೀ ರಾತ್ರಿ ಮಳೆ ಸುರಿದ್ರೂ ಮನುಷ್ಯ ಬೆಳಿಗ್ಗೆ ಸೂರ್ಯನನ್ನು ನೋಡಲು ಹಂಬಲಿಸ್ತಾನೆ. ಈಗ ಮೊದಲಿದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅರ್ಥಗರ್ಭಿತವಾಗಿ ಕೇಳಿದ. ಅವರು ಚಿಂತಿತರಾದರು. ಮಗನ ಒಳತೋಟಿ ಪೂರ್ತಿ ಅರ್ಥವಾಗದಿದ್ರೂ ಅಷ್ಟಿಷ್ಟು ಅರ್ಥ ಮಾಡಿಕೊಂಡ್ರು. ಆದರೆ ವಿಶ್ಲೇಷಿಸಿದ್ದು ಮಾತ್ರ ಚಾರುಲತಾ. ಯಾರಿಗೂ ಇಪ್ಪತ್ನಾಲ್ಕು ಗಂಟೆ ಸುರಿಯೋ ಮಳೆ ಬೇಕಿರೋಲ್ಲ. ನಾವು ಈಗಿನ ಇಲ್ಲಿನ ಪ್ರಕೃತಿಯ ವೈಪರೀತ್ಯಕ್ಕೆ ಒಗ್ಗಿಕೊಂಡಿದ್ದೀವಿ ಅಂತ ಏರುಪೇರುಗಳಾದ್ರೆ ಸಾಧ್ಯವಿಲ್ಲ. ತಲೆ ಅಡ್ಡಡ್ಡ ಆಡಿಸಿದ್ಲು. ತಂಗಿಯ ತಲೆ ಕೆದರಿ, ಚಾರು, ಅಪ್ಪ ಎದುರಿಗಿದ್ರೂ ಪರವಾಗಿಲ್ಲ, love ಅಂದ್ರೇನು? ನನ್ನ ನೀರದ ಭಯಂಕರವಾಗಿ ಪ್ರೀತಿಸ್ತಾ ಇದ್ದಾಳೆ. ನನ್ನ ನಿಲುವು ಸ್ವಲ್ಪ ಬದಲಾದ್ರೂ ಆತ್ಮಹತ್ಯೆ ಮಾಡ್ಕೋತಾಳಂತ ತಿಳಿದಿದ್ದೆ. ಅದೆಲ್ಲ ಸುಳ್ಳು. ಒಬ್ಬ ಡಾಕ್ಟ್ರು ಗಂಡ ಪುಕ್ಸಟ್ಟೆಯಾಗಿ ಸಿಗ್ತಾನೆ ಅಂತಲೇ ಮನೆಯವರೆಲ್ಲ ಓಲೈಸಿದ್ದು. ಮದ್ವೆ ಆದ್ಮೇಲೆ ಹೇಗೆ ಬದಲಾಗ್ಬಿಟ್ರು ನೋಡು. ನೀವು ಮನೆ ಬದಲಾಯಿಸ್ತಿದ್ರೆ ತೊಡಕಿಗೆ ಸಿಕ್ಕಿಕೊಂತೀರಾ ಅಂತ ಅವಳ ಅಣ್ಣನ ಸಲಹೆ. ಸದ್ಯಕ್ಕೆ ಆ ಮಹಾತಾಯಿ ಸಾವಿನ ಡೇಟ್ ಮುಂದಕ್ಕೆ ಹಾಕ್ತಾ ಹೋಗ್ತಾ ಇದ್ದಾಳೆ ಗೊಣಗಿದ. ತಂದೆಯ ಮುಖ ನೋಡಿದ್ಲು. ಸಪ್ಪಗೆ ಕೂತಿದ್ರು. ಒಂದ್ ಕೆಲ್ಸ ಯಾಕೆ ಮಾಡಬಾರ್ದು? ನಾನು ಅಪ್ಪ ಅಲ್ಲೇ ಇದ್ಕೋತೀವಿ, ನೀನು ನೀರದ ಇಲ್ಲಿರ್ಬೋದು ಮೆಲ್ಲಗೆ ಪ್ರಸ್ತಾಪಿಸಿದ್ಲು. ಚಪ್ಪಾಳೆ ತಟ್ಟಿದ ಡಾಕ್ಟರ್ ನವೀನ್.
ಹೇಗೂ ನನ್ನ ಸಂಪಾದನೆನ ಬಾಡಿಗೆಯಾಗಿ ಕೊಟ್ಟು ಊಟ ತಿಂಡಿಗೆ ದಿನವೂ ಅಲ್ಲಿಗೆ ಬರ್ತೀವಿ. ಅದು ಇದ್ದಿದ್ದು ಆರಾಮು. ನೀರದ ಹೇಗೂ ದೊಡ್ಡ ಮನೆ ಬೇಜಾರು ಅಂತ ಅವಳ ಅಮ್ಮನನ್ನ ಶಾಶ್ವತವಾಗಿ ತಂದಿಟ್ಕೋತಾಳೆ. ಅವ್ರ ಮಕ್ಕಳಿಗೆ ಇದು ಸಂತೋಷದ ಸುದ್ದಿ, ನಿಮ್ಮ ಅಣ್ಣನ್ಗೆ ನರ್ಕ. ಇದೊಂದು ಉಪಕಾರ ಮಾಡ್ಬಿಡು. ಇಲ್ಲಿ ನನ್ನ ತ್ಯಾಗ ರಿವರ್ಸ್ ಆಯ್ತು. ತಂಗಿಯ ಎರಡು ಕೈಗಳನ್ನು ಹಿಡಿದುಕೊಂಡು ಗದ್ಗದಿತನಾದ. ಚಾರುಲತಾ ಅತ್ತಿಕ್ಕಲಾರದೆ ಪಕ್ಕಕ್ಕೆ ತಿರುಗಿ ಕಣ್ಣೊರೆಸಿಕೊಂಡ್ಳು. ನಿಜವಾಗ್ಲೂ ಇದೊಂದು ಶಾಕಿಂಗ್ ನ್ಯೂಸ್. ಪ್ರೇಮಿಸಿ ಮದುವೆಯಾದ ಜೋಡಿಯ ನಡುವೆ ಇಷ್ಟು ಬೇಗ ಅಭಿಪ್ರಾಯ ಭೇದ, ಬೇಸರ ಜಿಗುಪ್ಸೆ. ಮುಂದುವರಿಯುವುದು.